ಎಲ್ಲರೂ ನಮಸ್ಕಾರ ಹಬ್ಬದ ಶುಭಾಶಯಗಳು ಮೊದಲಿಗೆ ಈ ಸಿನಿಮಾದ ಭಾಗವಾಗಿ ಜೊತೆಗೆ ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾದ ಭಾಗವಾಗಿ ನಂಗೆ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ಹೊರಗಡೆ ಹೋದಾಗೆಲ್ಲ ನಾನು ತೋರಿಸೋದಕ್ಕೆ ಸಿನಿಮಾದಲ್ಲಿ ಕಮ್ಮಿ ಇದೆ ಅನ್ನೋ ನನಗಿರುವಂತಹ ಒಬ್ಬ ಕನ್ನಡಿಗನಾಗಿ ನಿನ್ನ ಟೆಕ್ನಿಷಿಯನ್ ಆಗಿ ಮೊದಲಿಗೆ ನಾನು ಈ ಅವಕಾಶವನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನಿಷಿಯನ್ ಗಳಿಗೆ ಥ್ಯಾಂಕ್ ಯು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ರವಿ ವರ್ಮಾ ಅವರು ಡ್ಯಾನಿ ಮಾಸ್ಟರ್ ಇದ್ರ ಕೆಲಸಗಳನ್ನ ನೋಡ್ತಾ ಇದ್ದಾಗ ನನಗೆ ಎಂತ ಆನಂದ ಆಯ್ತು ಅಂದ್ರೆ ನನ್ನ ಭಾಗ್ಯ ಇದು ನನ್ನ ಫಿಲ್ಮ್ ಸ್ಕೂಲ್ ಇದು ಅಷ್ಟು ಒಳ್ಳೆ ಕೆಲ್ಸಗಾರರು ಅವರ ಕೆಲ್ಸ ನೋಡ್ತಾ ಈ ಸಿನಿಮಾದಲ್ಲಿ ಅವರು ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡಬಹುದು ಅನ್ನುವಂತ ಕನಸನ್ನ ಕಟ್ ಮಾಡೋದು ಜೊತೆಗೆ ಸತ್ಯಾಸ ಅವರ ಸಿನಿಮಾ ಜೊತೆಗೆ ಈ ಸಿನಿಮಾನ ಒಬ್ಬ ಹೊಸ ಶಿಕ್ಷಕನಿಗೆ ಯಾವ ರೀತಿ ಹೆಗಲಾಗಿ ನಿಲ್ಬೇಕು ಅದೆಲ್ಲದೂ ಅವ್ರು ನಿಂತಿದ್ರು ಜೊತೆಗೆ ಧನು ಮಾಸ್ಟರ್ ಎಲ್ಲಿದ್ದಾರೆ ಧನು ಅವರು ಅವರ ಕೊರಿಯೋಗ್ರಫಿ ತುಂಬಾ ಒಳ್ಳೆ ಕೆಲಸ ಸರ್ ಥ್ಯಾಂಕ್ ಯು ಅಂಡ್ ಅದಾದ್ಮೇಲೆ ಸರ್ ನಿಮಗೆ ಥ್ಯಾಂಕ್ ಯು ಸೊ ಮಚ್ ಈ ಸಿನಿಮಾದಲ್ಲಿ ಅವರಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ರೆ ನಾನೇ ಅನ್ಸುತ್ತೆ ಯಾಕಂದ್ರೆ ಪ್ರತಿ ದಿವಸ ಈಗಲೂ ಫೋನ್ ಮಾಡಿ ಕೇಳ್ತೀನಿ ಏನ್ ಆಗ್ತಾ ಇದೆ ಸರ್ ವಿಶುವಲ್ ಬಂತ ನನಗೂ ಸ್ಕ್ರೀನ್ ಶಾಟ್ ಅಂತ ಕೇಳ್ತಾನೆ ಇರ್ತೀನಿ ಸರ್ ಇರ್ಬೋದು ಅಥವಾ ಪ್ರೊಡ್ಯೂಸರ್ ಅವ್ರಿಗಿರ್ಬೋದು ಯಾಕೆಂದ್ರೆ ಇದ್ರ ನಾನು ಆಕ್ಟ್ ಮಾಡಿದೀನಿ ಅನ್ನುವಂತ ಯಾವುದೇ ಆಸೆಯಿಂದ ಅಲ್ಲ ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾ ನಮ್ಮ ಭಾಷೆಯ ಸಿನಿಮಾ ಬೇರೆಯವ್ರಿಗೆ ನೋಡ್ಬೇಕು ನಮ್ಮವ್ರು ನೋಡ್ಬೇಕು ಅನ್ನೋದು ನನಗಿರುವಂತಹ ತುಂಬಾ ದೊಡ್ಡ ಸ್ವಾರ್ಥ ಅದರಿಂದಾಗಿ ಪ್ರತಿ ಸತಿ ಕೇಳ್ತಾ ಇರ್ತಾನೆ ಜೊತೆಗೆ ಅರ್ಜುನ್ ಜನ್ಯಾಸ ಅವ್ರ ಅವರಿಗೆ ತುಂಬಾ ದೊಡ್ಡ ಯಾಕಂದ್ರೆ ನಾನು ಈ ಸಿನಿಮಾದ ಮಾಡಲ್ಲ ಅಂತ ಅವ್ರು ಕಾಲಿಗೆಲ್ಲ ಬಿದ್ದಿದ್ದೆ ಯಾಕೆ ಅಂತ ಹೇಳಿದ್ರೆ ನನಗೆ ನಾನು ಡೈರೆಕ್ಷನ್ ಮಾಡ್ಬೇಕು ಸರ್ ಕಾಂಬಿನೇಷನ್ ಇದ್ರೆ ಡಿಲೇ ಆಗ್ತಾ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಟ್ ಅವರು ಅಷ್ಟು ಒತ್ತಾಯ ಮಾಡಿ ಮಾಡಿಸಿದ್ದು ಇವತ್ತು ನನಗೆ ತುಂಬಾ ಹೆಮ್ಮೆ ಕೊಡ್ತಾ ಇದೆ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅರ್ಜುನ್ ಸರ್ ಅವ್ರ ಬಗ್ಗೆ ಒಂದು ಮಾತು ಹೇಳಬೇಕು ಆ ಮನುಷ್ಯ ಯಾವ ಕನಸನ್ನ ಕಂಡಿದ್ದಾರೆ ಅದನ್ನ ಅಚೀವ್ ಮಾಡಕ್ಕೆ ಅವರು ಯಾವ ம கூட படையாரு அவரு நான் நோடீனா தான் ராத்திரி நிறைவிட்டு கம்ப்ளீட் ஜொத்த மியூசிக்கு நான் இனிதக்க நன்னு சேர்சி சினிமாவே இஷ்டில் நான் நோடிலு சோ மச் சார் ஜொத்தி நம்ம நிர்மாக்க ಅಣ್ಣನ್ ಯಾವತ್ತೂ ನಾನ್ ಫೋನ್ ಮಾಡ್ತಾನೆ ಇರ್ತೀನಿ ಅದೇ ಅಣ್ಣ ಏನಾಗ್ತಾ ಇದೆ ಬಿಸ್ನೆಸ್ ಸ್ಟಾಕ್ ಏನಾಯ್ತು ನನಗೆ ತೋರಿಸಿದ್ರು ಯಾರೋ ಮಾತಾಡಬಹುದಾ ಅಂತ ಯಾಕಂದ್ರೆ ಅಂತ ಒಳ್ಳೆ ಮನಸ್ಸಿನ ಒಬ್ಬ ನಿರ್ಮಾಪಕ ಈ ಸಿನಿಮಾಗ್ ಏನ್ ಬೇಕು ಎಲ್ಲಾ ಕೊಡೋದಕ್ಕೆ ಸಾಧ್ಯ ಅಂತ ಜೊತೆಗೆ ನನ್ನ ಸೈಜ್ ಗುಡ್ ಉಪೇಂದ್ರ ಸರ್ ಮತ್ತೆ ಶಿವರಾಜ್ ಕುಮಾರ್ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ನಾನೊಬ್ಬ ಸಣ್ಣ ನಟ ಮಾಡಿರೋದೇ ಹತ್ತು ಹನ್ನೆರಡು ಸಿನಿಮಾಗಳು ಅದು ಕೂಡ ಸಣ್ಣ ಸಣ್ಣ ರ ನನ್ನ ಅಷ್ಟು ಸ್ಪೇಸ್ ಕೊಟ್ಟದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಜೊತೆಗೆ ಅವ್ರ ಜೊತೆ ಯಾವಾಗಲೂ ಶೂಟ್ ಹಿಂಗೇ ಇರಬೇಕಾದ್ರೆ ಶೂಟ್ ಆಗಿ ಒಂದು ಶಾರ್ಟ್ ಇಂಟರ್ವ್ಯೂ ಮಾಡ್ತಾ ಇದ್ದು ಅದಕ್ಕೆ ಮಾಡಿದ್ರಿ ಸರ್ ಇದಕ್ಕೆ ಮಾಡಿದ್ರಿ ಈ ಸಿನಿಮಾ ಬೇಕಾದ್ರೆ ಏನಾಗ್ತಾ ಇದ್ರು ಉಪೇಂದ್ರ ಸಿನಿಮಾ ಬೇಕಾದ್ರೆ ಏನಾಗ್ತಿತ್ತು ಅಂತ ನಾನೊಬ್ಬ ಅವರ ಅಭಿಮಾನಿಯಾಗಿ ಅವರಿಬ್ಬರನ್ನ ಆನ್ ಸ್ಕ್ರೀನ್ ನೋಡೋದಕ್ಕೆ ಫೋರ್ಟಿ ಫೈವ್ ಸಿನಿಮಾದಲ್ಲಿ ಕಾಯ್ತಾ ಇರ್ತೇನೆ ಯಾಕಂದ್ರೆ ಅದನ್ನ ನೋಡ್ಬೇಕಾದ್ರೆ ಇಲ್ಲಿ ತನಕ ನಾನು ಅವರಿಬ್ಬರನ್ನ ಈ ತರ ನೋಡಿದೇನೆ ಅಂತ ಅನ್ಸಿಲ್ಲ ಆ ಅನುಭವ ಕಟ್ಕೊಳ್ತಾ ಇರುವಂತ ಇಡೀ ತಂಡಕ್ಕೆ ಕನ್ನಡಿಗನಾಗಿ ಕನ್ನಡ ಸಿನಿಮಾದ ಅಭಿಮಾನಿಯಾಗಿ ಥ್ಯಾಂಕ್ ಯು ಸೊ ಮಚ್ ಯು